ನೂರಕ್ಕೆ 100% law and order maintain ಇದೆ. ಯಾವ ಕಾರಣಕ್ಕೂ ಕೂಡ ಸುಮ್ಮನೆ ಅನ್ನೆಸೆಸರಿ ಇವರು ಬಿಜೆಪಿಯವರು ಬೇರೆ ರೀತಿ ಕುಮ್ಮಕ್ಕು ನೀಡಿ ಹಿಂದೂ ಮುಸ್ಲಿಂ ಬೇರೆ ಅವ್ರಿಗೆ ಯಾವುದೂ ಕೂಡ ಡೆವಲಪ್ಮೆಂಟ್ ಬೇಡ, ಒಳ್ಳೆ ರೀತಿ ಆಡಳಿತ ನಡೆಸುವಂಥ ಸರ್ಕಾರಗಳು ಬೇಡ, ಏನಾದರೂ ಮಾಡಿ ಅದು ಹೆಸರು ಕೆಡಿಸ್ಬೇಕನ್ನುವಂಥದ್ದೇ ಉದ್ದೇಶ, ದುರುದ್ದೇಶ ಅವ್ರದ್ದು. ಅದು ಬಿಟ್ಟು ಸಣ್ಣ ಪುಟ್ಟ ಗಲಭೆಗಳಾಗಿದ್ದನ್ನು ಕೂಡ ದೊಡ್ಡದಾಗಿ ಮಾಡುವಂಥ ಕೆಲಸ ಕೂಡ ಇವತ್ತು ಮಾಡ್ತಾ ಇದ್ದಾರೆ ಅವರು. ಇದು ಖಂಡಿತವಾಗಿ ಕೂಡ ಲಾ ಆ್ಯಂಡ್ ಆರ್ಡರ್ ಅದು ಮೇಂಟೈನ್ ಮಾಡ್ತಾ ಇದ್ದಾರೆ. ಯಾವ್ದು ಕಾರಣಕ್ಕೂ ಕೂಡ ಒಳ್ಳೆ ಯಶಸ್ವಿಯಾಗಿ ಲಾ ಆ್ಯಂಡ್ ಆರ್ಡರ್ ನಡೀತಾ ಇದೆ. ನಮ್ಮ ಒಳ್ಳೆ ಹೋಮ್ ಮಿನಿಸ್ಟರ್ ಬಹಳ ಅನುಭವಸ್ಥರದಾರ. ಮೂರನೇ ಬಾರಿಗೆ ಅವರು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ, ಅನುಭವ ಇದೆ. ಖಂಡಿತವಾಗಿ ಕೂಡ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಇದೆ.
ಸರ್, ಮುನಿರತ್ನ ಅವರು ಹನಿ ಟ್ರಾಪ್ ಮಾಡಲಿಕ್ಕೆ ಈ ಸೋಂಕಿತ HIV ಸೋಂಕಿತ ಹನಿ ಟ್ರಾಪ್ ಮಾಡ್ತಾ ಇದ್ದಾರೆ.
ನಾನೀಗಾಗಲೇ ಹೇಳ್ಬಿಟ್ಟಿದ್ದೀನಿ, ಅವರು ಜನಪ್ರತಿನಿಧಿಯಾಗಿ ಮುಂದುವರಿಲಿಕ್ಕೆ ನಾಲಾಯಕರು, ಅಯೋಗ್ಯರವರು. ಇವತ್ತು ಬಹುಶಃ ಆ ಒಂದು ಶಾಸಕ ಸ್ಥಾನಕ್ಕೇ ಕಳಂಕ ತರುವಂಥ ರೀತಿಯಲ್ಲಿ, ನಾವೆಲ್ಲರೂ ಕೂಡ ತಲೆ ತಗ್ಗಿಸುವಂಥ ರೀತಿಯಲ್ಲಿ, ಬಹಳ ಕೆಟ್ಟ ರೀತಿಯಲ್ಲಿ ಅವರ ಮಾತನಾಡುವಂಥ ಅವಾಚ್ಯ ಶಬ್ದಗಳು, ಅವರು ನಡೆದುಕೊಂಡಂಥ ರೀತಿ ರಿವಾಜು ಎಲ್ಲವೂ ಕೂಡ ನೋಡಿದಾಗ ಖಂಡಿತವಾಗಿ ಇಮಿಡಿಯೇಟ್ ಆಗಿ ಪಕ್ಷದವ್ರಿಗೆ ಏನಾದರೂ ನೈತಿಕತೆ ಇದ್ದರೆ ಇಮಿಡಿಯೇಟ್ ಆಗಿ ಅವ್ರನ್ನ ಪಕ್ಷದಿಂದ ಹೊರಗೆ ಹಾಕುವಂಥ ಕೆಲಸ ಅವ್ರು ಮಾಡಬೇಕು.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.